ಜನತಾ ಪಕ್ಷದ ಯಾವುದೇ ಯೋಜನೆ ಇದ್ದರೂ ಕೂಡ ನಮ್ಮನ್ನು ಕೇಳಲ್ಲ ಅವಾಗ ನೇರವಾಗಿ ಯಾರು ಸದಸ್ಯರಾಗಿರ್ತಾರೋ ಅವ್ರಿಗೆ ಮಾಹಿತಿ ಹೋಗುವಂಥದ್ದಾಗುತ್ತೆ ನನಗೆ ಯಾರೋ ಸುದ್ದಿ ಹೇಳಿದ್ರು ಈ ಕೆಲವರು ಕಾಂಗ್ರೆಸ್ನವರು ಅವರು ಇವರು ಎದುರಿಸ್ತಾ ಇದ್ದಾರೆ ಇದರಲ್ಲಿ ಓ ಟಿ ಪಿ ಬಂದರೆ ಓ ಟಿ ಪಿ ಕೊಟ್ಬಿಟ್ರೆ ಎರಡು ಸಾವಿರ ಬರ್ದಂಗೆ ಆಗತ್ತೆ ನಿಮಗೆ ಇವೆಲ್ಲ ಅಪಪ್ರಚಾರಗಳಷ್ಟೇ ಆ ಥರದ್ದು ಯಾವ ಇದು ಕೂಡ ಇಲ್ಲ ಹಾಗಾಗಿ ನೀವು ಪ್ರತಿಯೊಬ್ಬರು ಕೂಡ ಈಗಾಗಲೇ ನಿಮ್ಗೆ ಹೇಳ್ಕೊಟ್ ಹೇಳ್ಕೊಟ್ರೆ ಹೇಗೆ ಮಾಡೋದು ಅಂತ ಯಾರಾದರೂ ಒಬ್ಬರು ಮೊಬೈಲ್ ಆಪ್ರೇಷನ್ ಗೊತ್ತಿರೋಂಥ ಒಬ್ಬ ಯುವಕರನ್ನ ನಿಮ್ಮ ಜೊತೆಗೆ ಇಟ್ಕೋಬೇಕು ಮನೆ ಮನೆಗೆ ಹೋಗಬೇಕು ಇನ್ನು ಕೇವಲ ಹತ್ತು ದಿನ ಸಮಯ ಇದೆ ಅದ್ರಾಗೊಂದು ಎರಡು ಮೂರು ದಿವಸ ನಮ್ಗೆ ಆಯುಧ ಪೂಜೆಗೆ ಕುರಿ ಮರಿ ಹೊಡೆಯೋದಕ್ಕೆ ಆಗೋಗ್ಬಿಡುತ್ತೆ ಹಾಗಾಗಿ ಇನ್ನೊಂದು ಐದಾರು ದಿವಸ ಸಮಯ ಅದರಲ್ಲೂ ವಿಶೇಷವಾಗಿ ಈ ಶನಿವಾರ ಭಾನುವಾರ ಮುಂದಿನ ಶನಿವಾರ ಹಬ್ಬ ಇರುತ್ತೆ ಭಾನುವಾರ ಇದು ಮಹಾ ಅಭಿಯಾನ ಅಂತ ಹೇಳಿದ್ದಾರೆ ಹಂಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸದಸ್ಯರಾಗಬೇಕು ಯಾರೂ ಯೋಚನೆ ಮಾಡಬೇಡ್ರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷದಲ್ಲಿ ತನ್ನ ಹೆಸರನ್ನು ಕಳ್ಕೊಂಡಿದೆ ಸಹಜವಾಗಿ ಜನ ಏನು ಮಾಡ್ತಾರೆ ರೊಟ್ಟಿ ತಿರುವು ಹಾಕ್ದಂಗೆ ನೆಕ್ಸ್ಟ್ ಅವ್ರು ತಾನೇ ಈಗ ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ನೆಕ್ಸ್ಟ್ ತಿರುಗಾಕ್ತಾರೆ ತಿರುವುಕೋದಕ್ಕಿರೋ ಅವಕಾಶ ಒಂದೇ ಬಿ ಜೆ ಪಿ ರಾಜ್ಯದಲ್ಲಿ ಹಂಗಾಗಿ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ ಈ ಸರ್ಕಾರ ಕೊನೆಯವರೆಗೂ ಉಳಿಯೋಲ್ಲ ಅವಧಿ ಕಂಪ್ಲೀಟ್ ಮಾಡಲ್ಲ ಸಿದ್ದರಾಮಯ್ಯವರು ರಾಜೀನಾಮೆ ಕೊಟ್ಟ ತಕ್ಷಣ ಈ ಸರ್ಕಾರ ಬಿದ್ದೋಗುತ್ತೆ ಇನ್ನು ಒಂದು ವರ್ಷನೋ ಎರಡು ವರ್ಷನೋ ಇದರ ಆಯಸ್ಸು ನಾವು ಚುನಾವಣೆಗೆ ಬೇಗನೆ ರೆಡಿಯಾಗಬೇಕಾಗುತ್ತೆ ಆ ಕಾರಣಕ್ಕಾಗಿ ಮುಂದೆ ಝಡ್ ಪಿ ಟಿ ಪಿ ಚುನಾವಣೆಗಳು ಬರ್ತಿದ್ದಾವೆ ನಾವು ನಮ್ಮ ಇದೊಂದು ಇದೊಂದು ಪಕ್ಕ ನಮಗೆ ನಮ್ಮಲ್ಲಿ ಒಂದು ಐವತ್ತು ಸಾವಿರ ಜನ ಮೆಂಬರ್ಸ್ ಇದ್ದಾರೆ ಅಂದರೆ ನಾವು ಧೈರ್ಯವಾಗಿ ಯಾವುದೇ ಚುನಾವಣೆಗೆ ಮುಂದಕ್ಕೆ ಹೋಗ್ಬೋದು ನಾವು ಇರೋದೇ ಐದು ಸಾವಿರ ಜನ ಅಂದರೆ ಏ ಇಲ್ಲ ಬಿಡಪ್ಪ ಇಲ್ಲಿ ನಮಗೆ ಸ್ಟ್ರೆಂಗ್ತಿಲ್ಲ ಇಲ್ಲ ಅಂತೇಳಿ ಪಕ್ಷದವರೇ ತೀರ್ಮಾನ ಮಾಡ್ತಾರೆ ಏ ಇದು ಬೇಡ ಪ ಟಿಕೆಟು ಇದು ಜೆ ಡಿ ಎಸ್ನವ್ರು ಕೊಟ್ಬಿಡ್ರಿ ಅಂತನೋ ಇಲ್ಲ ಇನ್ಯಾರಿಗಾನ ಕೊಡ್ರಿ ಅಂತ ತೀರ್ಮಾನ ಮಾಡ್ತಾರೆ ಹಂಗಾಗೋದು ಬೇಡ ಈ ನಾವು ಒಂದು ನಲ್ವತ್ತೈವತ್ತು ಸಾವಿರ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಸಿರಾದಲ್ಲಿ ಯಾಕೆಂದರೆ ಮೊನ್ನೆ ಕಾರಜೋಳ ಅವ್ರ ಚುನಾವಣೆಯಲ್ಲಿ ಎಪ್ಪತ್ತ್ಮೂರು ಸಾವಿರ ಓಟ್ ಬಂತು ಅದಕ್ಕಿಂತ ರಾಜೇಶ್ ಗೌಡರು ಸೋತಾಗ ಕೂಡ ನಲ್ವತ್ತೆರಡು ಸಾವಿರ ಓಟ್ ಬಂತು ಅದಕ್ಕಿಂತ ರಾಜೇಶ್ ಗೌಡರು ಗೆದ್ದಾಗ ಎಪ್ಪತ್ತ್ಮೂರು ಸಾವಿರ ಅರವತ್ತೈದು ಸಾವಿರ ಓಟ್ ಬಂತು ಆಯ್ತಲ್ಲ ಮಂಜಣ್ಣ ನಿಂತಿದ್ದಾಗ ದೊಡ್ಡ ಸಂಖ್ಯೆನಾಗ ಓಟ್ ಬಂತು ಹಾಗಾಗಿ ಇಲ್ಲಿ ಬಿ ಜೆ ಪಿಗೆ ಓಟ್ ಹಾಕೋದಕ್ಕೆ ಜನ ಇದ್ದಾರೆ ಕಟ್ಟಾಳುಗಳು ಬೇಕು ಅವನು ನಾವು ರೆಡಿ ಮಾಡಬೇಕು ಮನೆ ಮನೆಗೆ ಹೋಗಿ ಓಟ್ ಕೇಳೋಕ್ಕಾದ್ರೂ ಜನ ಬೇಕು ಆ ಕಾರಣಕ್ಕಾಗಿ ದಯವಿಟ್ಟು ನೀವು ಮೆಂಬರ್ಶಿಪ್ ಮಾಡಬೇಕು ಯಾರು ಮೊಬೈಲಲ್ಲಿ ನಿಮ್ಮ ಅಕೌಂಟಲ್ಲಿ ನೂರು ಜನ ಮಾಡ್ತೀರಾ ಅವ್ರನ್ನ ಆ್ಯಕ್ಟಿವ್ ಮೆಂಬರ್ ಅಂತ ಕರೀತಾರೆ ಸೊ ನಾನು ಹೇಳಿದೆ ಯಾವ್ಯಾವ ಅವಕಾಶ ಇರುತ್ತೆ ಅಂತ ಈ ಅವಕಾಶಗಳು ಬರ್ತವೆ ಸೊ ದಯಮಾಡಿ ನೀವು ಇವತ್ತಿಂದ ಚಾಲು ಮಾಡಿ ಸ್ವಲ್ಪ ಉತ್ಸಾಹದಿಂದ ಒಂದು ಮೂರ್ನಾಲ್ಕು ಜನ ಐದಾರು ಜನ ಯುವಕರ ತಂಡ ಕಟ್ಟಿಕೊಂಡು ನೀವು ಮುಂದಕ್ಕೆ ಹೋಗಿ ಒಳ್ಳೆಯದಾಗುತ್ತೆ ಅನ್ನೋ ಮಾತನ್ನು ಜೆ ಪಿ ನಡ್ಡಾ ಅವರು ನಮ್ಮ ರಾಜ್ಯದ ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿರ್ತಕ್ಕಂಥ ಯುವಕರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ನಮ್ಮ ಇನ್ನೂರ ವಿಧಾನಸಭಾ ಕ್ಷೇತ್ರದಲ್ಲಿ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ಈಗ ಎರಡನೇ ಹಂತದ ಸ್ಟಾರ್ಟ್ ಆಗಿದೆ ಈಗಾಗಲೇ ಸಿರಾದಲ್ಲಿ ನಾವು ಸುಮಾರು ಒಂದು ಎಂಟು ಸಾವಿರ ಮತದಾರರನ್ನು ನೋಂದಣಿ ಮಾಡಿದ್ದೀವಿ ಇನ್ನೂ ನಾವು ಇಪ್ಪತ್ತೈದು ಸಾವಿರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಬೇಕಂತ ಗುರಿಯನ್ನು ನೋಡ್ಕೊಂಡಿದ್ವಿ ಗುರಿ ತಲುಪಬೇಕಾದ್ರೆ ನಾವೆಲ್ಲ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಬೂತ್ ಮಟ್ಟದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ ಏಕೆಂದರೆ ಬೂತ್ ಮಟ್ಟದಲ್ಲಿ ಹೋಗಿ ಒಂದೊಂದು ಬೂತ್ಗು ನೂರು ನೂರೈವತ್ತು ಇನ್ನೂರು ಜನ ಮಾಡಿದರೆ ಅದು ನಮಗೆ ಸದಸ್ಯ ಜಾಸ್ತಿ ಆಗುತ್ತೆ ನಾವೆಲ್ಲ ಕುತ್ಕೊಂಡು ಮಾಡಿದರೆ ಪ್ರಯೋಜನ ಆಗಲ್ಲ ನಾವು ಮನೆ ಮನೆಗೆ ಹೋಗ್ಬೇಕು ಕೇರ್ ಕೇರಿಗೆ ಹೋಗ್ಬೇಕು ನಮ್ಮ ನಿಮ್ಮ ಕಡ್ರ್ರುಗಳು ಬೂತ್ ವೈಸ್ ಹೋದಾಗ ಹಂಡ್ರೆಡ್ ಪರ್ಸೆಂಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಮೆಂಬರ್ಶಿಪ್ ಹೆಚ್ಚಿಗೆ ಆಗುತ್ತೆ ಅದಕ್ಕೆ ತಾವೆಲ್ಲರೂ ಏಕೆಂದರೆ ಮುಂದಿನ ದಿನಗಳಲ್ಲಿ ಇವತ್ತು ತಾಲೆ ನೋಡಿದಿರ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಕೇವಲ ಹದಿನಾರು ತಿಂಗಳು ಹದಿನಾರು ತಿಂಗಳಿಗಲ್ಲ ಹದಿನಾರು ಅವತಾರ ಆಡಿ ತಾಲೇನ ಹದಿನೇಳು ತಿಂಗಳು ಹದಿನೇಳು ಅವತಾರ ಆಗುತ್ತೆ ಹದಿನೇಳು ತಿಂಗಳು ತಿರುತ್ತಾ ಇರೋಲ್ಲೋ ಗೊತ್ತಾಗದ ಸರ್ಕಾರ ಇದು ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದು ಯಾವತ್ತೂ ಜಾತಿ ಸಂಬಂಧಿಸಿದ ಪಾರ್ಟಿಯಲ್ಲಿದೆ ಇದು ಯಾವಲ್ಲೂ ಕಾರ್ಯಕರ್ತನ ಅವನ ಮೇಲೆ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು ಕಾರ್ಯಕರ್ತರಿದ್ದರೆ ಈ ಬೂತಲ್ಲಿ ನಮ್ಮ ಫಸ್ಟ್ ನಮ್ಮ ಬೂತು ನಾವು ಹೊತ್ತೇ ಓಟ್ ಹಾಕಲೇ ಬೂತಲ್ಲಿ ನಾವು ನಿಂತ್ಕೋಬೇಕು ಅವತ್ತು ಓಟ್ ಹಾಕೋ ನಮ್ಮ ಶಕ್ತಿ ಏನಿದೆ ನಾವು ಯಾವಾಗ ಕಾರ್ಯಕರ್ತರು ನಿಂತ್ಕೊತೀವಿ ಹತ್ತು ಓಟ ಹಾಕ್ಸಕ್ ಆಗಲಿ ನಮ್ಮ ಶಕ್ತಿ ಇರೋದು ಅತ್ತೆ ಓಟಾಕ್ಸ್ ನಿಲ್ಸ್ಕೊಂಡು ಓಟ್ ಹಾಕಿಸ್ತೀವಿ ನಾವು ನಮ್ಮದು ಆ ಥರ ಪಾರ್ಟಿ ನಮ್ಮದು ಎಲ್ಲೋ ಯಾರೋ ಬಂದು ಯಾರೋ ಓಟ್ ಹಾಕ್ತಾರಂಥ ಪಾರ್ಟಿ ಅಲ್ಲ ನಮ್ಮದು ಅದಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ ಬಂಧುಗಳು ನೀವು ಎಲ್ಲರೂ ಏನು ನಮ್ಮ ತಾವರೆಕೆರೆ ಜಿಲ್ಲಾ ಪಂಚಾಯತ್ ಮಹಾಶಕ್ತಿ ಕೇಂದ್ರ ಎಲ್ಲರೂ ಕಾರ್ಯಕರ್ತರ ಮುಖಾಂತರ ನಾವು ಬಂದಿದ್ದೀರಾ ದಯವಿಟ್ಟು ನೀವು ನಿಮ್ಮ ಬೂತಲ್ಲಿ ಕೆಲಸ ಮಾಡಬೇಕಾಗತ್ತೆ ಏಕೆಂದರೆ ಬೂತ್ ನಾವೇನಾದರೂ ಹೆಚ್ಚಿಗೆ ಆಗೋದು ಮೆಂಬರ್ಶಿಪ್ ಅಭಿಯಾನ ಆಗಂದರೆ ಎಲ್ಲೋ ಒಂದು ಮೂಲೆ ಕೂತ್ಕೊಂಡು ಟೆಂಟ್ ಕೂತ್ಕೊಂಡ್ರೆ ಆಗೋಲ್ಲ ನಾವು ಬೂತ್ ವೈಸು ಕೇರ್ ಕೇರಿ ಹೋಗ್ಬೇಕು ನಮ್ಮ ಪಕ್ಷದ ಇವ್ರನ್ನ ಕಾರ್ಯಕರ್ತನ ಹಿಡ್ಕೊಂಡು ಮತದಾರರ ಮನವೊಲಿಸಿಕೊಂಡು ಮನೆ ಮನೆಗೆ ಹೋಗಿ ಇವತ್ತು ಮಾಡಿದರೆ ನಾವು ಒಂದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯನಿಗೆ ಶಕ್ತಿ ಕೊಟ್ಟಂಗೆ ಪಕ್ಷಕ್ಕೆ ಶಕ್ತಿ ಆಗ ನಮಗೂ ಶಕ್ತಿ ಆಗೋದು ಊರಲ್ಲಿ